Hi friends, welcome back to Ramya Sachin YouTube channel. ಇವತ್ತು ನಾ ರೆಸಿಪಿ ಬಂದು ನುಗ್ಗೆ ಸೊಪ್ಪಿನ ಉಪ್ಸಾರು ಮಾಡ್ತಾಯಿದ್ದೀನಿ. ಬೇಳೆನ ತೊಳೆದಿಟ್ಕೊಂಡು ಹಾಕ್ತಾಯಿದ್ದೀನಿ. ಯಾವುದೇ ಬೇಳೆ ಆಗಲಿ ತೊಳೆದು ಹಾಕಿ, ತೊಳೆದು ಹಾಕೊಂಡ ನಂತರ ನಾವು ನಮ್ಮರ್ದಲ್ಲೇ ಬೆಳೆದಿರ್ತಕ್ಕಂಥ ನುಗ್ಗೆ ಸೊಪ್ಪು ಇದು ತುಂಬಾ ಚೆನ್ನಾಗಾಗುತ್ತೆ ಪಲ್ಯಕ್ಕೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕಟ್ ಮಾಡಿ. ಆನಂತರ ಬೇಳೆನ ಹಾಕೋತಾ ಇದ್ದೀನಿ. ಬೇಳೆ ಜೊತೆಗೆ ಸೊಪ್ಪು ಹಾಕೋತಾ ಇದ್ದೀನಿ. ಕುಕ್ಕರಲ್ಲೇ ಬೇಯಿಸಿದ್ರು ಬೇಳೆನ ಹದವಾಗಿ ಬೇಯಿಸ್ಕೋಬೇಕು. ತುಂಬಾ ಬೇಯಿಸಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಈ ಥರ ನೋಡಿ ಹದಕ್ಕೆ ಬೇಯಿಸಿದ್ದೀನಿ. ಬೇಯಿಸಾದ ನಂತರ ಉಪ್ಪು ಹಾಕ್ಬಿಟ್ಟು ತಿರುಗಿಸಿ ಆಮೇಲೆ ಬಸ್ಕೋತಾ ಇದ್ದೀನಿ. ಈ ಕಡೆ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆಗೆ ಸ್ವಲ್ಪ ಹಿಟ್ಟಾಕಿ ತಿರುಗಿಸಿ ಹಾಗೆ ಇಡ್ತೀನಿ. ಈ ಕಡೆ ಕುಕ್ಕರಲ್ಲಿ ಅನ್ನನೂ ಆಯಿತು. ಆನಂತರ ಈ ಕಡೆ ಬಾಣಲಿಗೆ 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕಿದ ನಂತರ ಈ ಕಡೆ ಈ ಕಡೆ ಒಲೆಗಳಲ್ಲಿ ಹಿಂದೆ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ರೋಸ್ಟ್ ಮಾಡಿ ನಂತರ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ. ಬೆಳ್ಳುಳ್ಳಿ ಹಾಕಿದ್ರೆ ತುಂಬಾ ಟೇಸ್ಟಿ ಇರುತ್ತೆ ಸೊಪ್ಪಿನ ಪಲ್ಯ. ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೋತಾ ಇದ್ದೀನಿ. ಈ ಕಡೆ ಮುದ್ದೆ ಹಾಕಿಟ್ಟಿದ್ನೆಲ್ಲ ಉಕ್ಕು ಬರ್ತಾ ಇದೆ. ಅದಕ್ಕೆ ಹಸಿಟ್ಟು ಹಾಕೋಬೇಕು. ಸ್ವಲ್ಪ ಹೊತ್ತು ಬಿಟ್ಟು ಹಾಕೊಳ್ಳೋಣ ಅಂತ ತಿರುಗಿಸ್ತಾ ಇದ್ದೀನಿ. ತಿರ್ಸಿದ ನಂತರ ಈ ಕಡೆ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಹುಳಿ ಉಪ್ಪನ್ನ ಬೆರೆಸ್ಕೊತೀನಿ, ಸ್ವಲ್ಪ ಟೇಸ್ಟಿಗಂತ, ಜಾಸ್ತಿ ಹಾಕಲ್ಲ. ಈ ಕಡೆ ಮುದ್ದೆಗೆ ಹಸಿಟ್ಟು ಕೂಡ ಹಾಕಿ ಎಷ್ಟು ನೀರಿಗೆ ಎಷ್ಟು ಅಳತೆ ಪ್ರಕಾರ ನಾನು ಹಾಕೋತೀನಿ. ನಾವಿರೋದು 3 ಜನ ಅಷ್ಟೇ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮುದ್ದೆಗೆ ನೀರಿಟ್ಟಿದ್ದೀನಿ. ನೋಡಿ, ಚೆನ್ನಾಗಿ ಹಬೆಲೆ ಚೆನ್ನಾಗಿ ಬೆಂದಿದ್ರೆ ಅದು ಕೈಗಂಟಕ್ಕಿಲ್ಲ, ಆಗಾಗತ್ತೆ, ಚೆನ್ನಾಗಿರುತ್ತೆ ತುಂಬಾ. ಈಗ ನಾನು ಕೋಲು ತೊಗೊಂಡು ಅದನ್ನು ಹಿಟ್ಟನ್ನ ಚೆನ್ನಾಗಿ ನಾದಿಸ್ಬೇಕು, ಅಂದರೆ ಮೆತ್ತಗೆ ಸಾಫ್ಟಾಗಿ ಬರಬೇಕಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಇದನ್ನು ಈ ಥರ ತಿರುಗಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ತಿರುಗಿಸ್ತೀವಿ ಅಷ್ಟು ಚೆನ್ನಾಗಿ ಮುದ್ದೆ ಬೆಣ್ಣೆ ಥರ ಬರುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಸ್ವಲ್ಪ ಸ್ಲಿಮ್ಮಲ್ಲಿ ಇಡೋಣ ಅಂತ ಸೈಡಲ್ಲಿ ಸ್ಲಿಮ್ಮಿಗೆ ಇಡ್ತಾಯಿದ್ದೀನಿ. ಆಮೇಲೆ ಸೊಪ್ಪು ಹಾಕ್ಕೊಂಡು ಪಲ್ಯ ರೆಡಿ ಮಾಡಿಕೊಂಡೆ. ಪಲ್ಯನೂ ರೆಡಿ ಆಯಿತು. ಅದಾದ ನಂತರ ತಿರುಗಿಸಿ ಸ್ವಲ್ಪ ಬೇಲಿ ಗ್ಯಾಸ್ ಆಫ್ ಮಾಡಿದ್ದೀನಿ. ಎಲ್ಲ ಮಿಕ್ಸ್ ಆಗಬೇಕಲ್ಲ ಈರುಳ್ಳಿ.
ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಬಿಡ್ತೀನಿ ಅಡುಗೆ ಮನೇನ. ನೋಡಿ ಮುದ್ದೆನ ಎಷ್ಟು ಚೆನ್ನಾಗಿದೆ, ಸ್ವಲ್ಪನೂ ಗಂಟಾಗಿಲ್ಲ, ಒಂದು ಗಂಟು ಕಾಣಿಸ್ಲಿಲ್ಲ. ನೋಡಿ ಎಷ್ಟೊಂದು ಸಾಫ್ಟಾಗಿದೆ ಮುದ್ದೆ ಅಂತ, ಕೈಗೆ ಸ್ವಲ್ಪ ಕೂಡ ಅಂಟುತ್ತಾ ಇಲ್ಲ. ಈ ರೀತಿ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ ಫ್ರೆಂಡ್ಸ್. ನೋಡಿ ಸಾಕು ನಮಗೆ 3 ಜನಕ್ಕೆ ಇಷ್ಟು ಮುದ್ದೆ ಸಾಕಾಗುತ್ತೆ. ನಾನು ಫ್ರಿಜ್ಜಲ್ಲೇ ಇಟ್ಕೊಂಡಿದ್ದೆ, ಉಪ್ಪೆಸರು ಖಾರ ಮಾಡಿಲ್ಲ ಇವತ್ತು, ಹಸಿಮೆಣಸಿನ್ಕಾಯಿ ಖಾರನೇ ಇತ್ತು, ಹಾಗಾಗಿ ಅದೇ ಆಗುತ್ತೆ ಅಂದ್ಬಿಟ್ಟು ಅದೇ ಇತ್ತು, ಅದೇ ಫ್ರಿಜ್ಜಿಂದ ಆಚೆ ತೆಗೆದಿಟ್ಟಿದ್ದೆ ಫ್ರೆಂಡ್ಸ್. ನೋಡಿ ಎಷ್ಟು ರೆಡಿ ಟು ಉಪ್ಸಾರು ಮುದ್ದೆ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ ಫ್ರೆಂಡ್ಸ್. ಸ್ಕೂಲಿಂದ ನನ್ನ ಮಗ ಬಂದ ಫ್ರೆಂಡ್ಸ್. ಬಂದಿದ ತಕ್ಷಣ ಯಾಕೋ ಜ್ವರ ಅಂತ ನರಳ್ತಾ ಇದ್ದ. ಹಾಗಾಗಿ ಮುದ್ದೆ ಹಾಕೊಟ್ಟೆ. ಮುದ್ದೆ ಹಾಕೊಂಡು ತಿಂದು ಮಾತ್ರೆ ಕೊಡ್ತೀನಿ ಅಂದೆ. ಆಗದೇ ಇಲ್ಲ ಅಂತ ಊಟ ಮಾಡ್ಕೊಂಡು ಮಲ್ಕೊಬಿಟ್ಟಿದ್ದ ಫ್ರೆಂಡ್ಸ್. ಆಮೇಲೆ ಆರೋಳಿಗೆ ಕರ್ಕೊಂಡೋಗ್ಬಿಟ್ಟು ಆಸ್ಪತ್ರೆಗೆ ಕರ್ಕೊಂಡು ಬಂದು ಊಟ ತಿನ್ನಿಸ್ಬಿಟ್ಟು ಮಾತ್ರೆ ನುಂಗಿಸಿ ಮಲಗಿಸ್ತಾ ಇದ್ದೀನಿ. Bye friends.